ಪಾಪ ಹರಾಜಾಗೋಯ್ತು ಪಾಪ. ಭಾಳಷ್ಟು ಅಧಿಕಾರಿಗಳಿರ್ಬೋದು, ಮುಖಂಡರ ಮನೆ ಹೆಣ್ಮಕ್ಳುಗಳು ಇರ್ಬೋದು, ಅದಕ್ಕೆಲ್ಲ ಏನು ಬೆಲೆ ಕಟ್ಟೋಕ್ಕಾಗುತ್ತಾ? ನೀವು ಅವ್ರ ಮರ್ಯಾದೆಗೆ ಅವ್ರಿಗೆ ಮರ್ಯಾದೆ ತಂದು ಕೊಡೋಕ್ಕಾಗುತ್ತಾ ವಾಪಸ್ಸು ನಿಮ್ಮ ಕೈಲಿ? ಫಸ್ಟ್ ನೀವು ಅದ್ರ ಬಗ್ಗೆ ಮಾತಾಡಿ. ನಿಮಗೆ ಘನತೆ ಗೌರವ ಇದ್ದರೆ ಹೋಗಿ ಅವ್ರ ಮನೆಯಲ್ಲಿ ಕ್ಷಮೆಗಳನ್ನ ಕೇಳಿ, ವಿಚಾರ ದೊಡ್ಡದಾಗ್ದಂಗೆ ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ರೋಡಲ್ಲಿ ಸ್ಟ್ರೈಕ್ ಮಾಡ್ತೀವಿ, ಸರ್ಕಾರದಿಂದ ಸರ್ಕಾರಕ್ಕೆ ಏನು ಸಂಬಂಧ ರೀ? ಸರ್ಕಾರ ಹೋಗಿ ಏನೋ ರೆಕಾರ್ಡ್ ಮಾಡಿದ್ಯಾ? ಅಷ್ಟೊಂದು ಸಾಕ್ಷ್ಯ ಇದ್ದರೆ ಅವ್ನು ಯಾಕೆ ಬರ್ಬೋದಾಯ್ತಲ್ಲ, ಬಂದು ಕೊಡ ಕ್ಲಾರಿಫಿಕೇಷನ್ ಮಾಡ್ಬೋದಿತ್ತು. ಎಷ್ಟು ಸರಿ ನೋಟಿಸ್ ಕೊಟ್ಟಿದ್ದಾರೆ ಎಸ್ ಐ ಟಿ ಅವರು. ಇವೆಲ್ಲ ಒಳ್ಳೆಯದೆಲ್ಲ, ಜನ ಬುದ್ಧಿವಂತರಾಗಿದ್ದಾರೆ, ಜನರಿಗೂ ತಿಳುವಳಿಕೆ ಇದೆ. ಯಾರನ್ನು ನೀವು ಮೂರ್ಖರು ಅಂದ್ಕೊಳ್ಳುವಂಥದ್ದನ್ನು ಬಿಡಬೇಕು. ಬಹುಶಃ ಇಷ್ಟು ದಿವಸ ಇಷ್ಟು ವರ್ಷ ಅಧಿಕಾರದಲ್ಲಿ ದಬ್ಬಾಳಿಕೆಲೆ ಎಲ್ಲವನ್ನು ಬೆದರಿಸಿಟ್ಕೊಂಡೇ ನೀವು ಬಂದಿದ್ರಿ. ಆದರೆ ಇವತ್ತು ಕಾಲ ಬದಲಾಗಿದೆ, ಭಾಳಷ್ಟು ಜನ ಹೊರಗೆ ಬಂದಿದ್ದಾರೆ. ಕುಮಾರಸ್ವಾಮಿಯಿಂದ ದೌರ್ಜನ್ಯಕ್ಕೊಳಗಾದ ಹೆಣ್ಮಕ್ಳು, ಸಂತ್ರಸ್ತೆಯರು ಈಚೆ ಬಂದು ದೂರು ಕೊಡುವ ಕಾಲ ಭಾಳ ಹತ್ರ ಆಗ್ತಾಯಿದೆ. ಇದ್ರ ಬಗ್ಗೆ ಯಾವುದೇ ಸಂದೇಹ ಇಟ್ಕೋಬೇಡಿ. ಯಾವತ್ತು ಎನಿ ಟೈಮ್ ಬಂದು ಅವರಿಂದ ಅನ್ಯಾಯಕ್ಕೊಳಗಾದಪಟ್ಟವರು ಕೂಡ ನಾಳೆ ದೂರು ಕೊಟ್ಟು ಕುಮಾರಸ್ವಾಮಿಯವರು ಇದೇ ಪರಿಸ್ಥಿತಿಯನ್ನು ಎದುರಿಸುವಂಥ ಕಾಲ ಕೂಡ ಹತ್ರ ಬರ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಸರ್, ಬಹಳ ಗಂಭೀರವಾದಂತ ಆರೋಪ ಮಾಡ್ತಿದ್ದೀರಿ. ಏನಾರ ದಾಖಲೆಗಳು ಸಾಕ್ಷ್ಯ
ನಾನು ಹೇಳ್ತಾ ಇದ್ದೀನಲ್ಲ, ಈಗ ಭಾಳಷ್ಟು ಜನ ನೀವು ಭಾಳಷ್ಟು ವರ್ಷದಿಂದ ಇದೇ ದೌರ್ಜನ್ಯ ದಬ್ಬಾಳಿಕೆ ಮಾಡ್ಕೊಂಡು ಬಂದಿದ್ದೀರಿ. ಈಗ ಇಷ್ಟು ದಿವಸ ಈಚೆ ಬಂದಿರಲಿಲ್ಲ, ಇವ್ರ ಪೆನ್ ಡ್ರೈವು ಈಚೆ ಬರೋವರೆಗೂ ಯಾರೇ ಬಂದು ಇವ್ರ ಬಗ್ಗೆ ದೂರು ಕೊಡ್ತಾ ಇರಲಿಲ್ಲ. ಯಾರು ಕೊಟ್ಟಿದ್ದೀರಾ?
ಅಲ್ಲ, ತಮ್ಮ ಇದರಲ್ಲಿ ಅವ್ರು ಹೇಳ್ದಂಗೆ ಆ ಥರದ್ದೇನೋ ಪುರಾವೆಗಳು ಸಿಕ್ಕಿದಾವ ಇಲ್ಲ ಆ ಥರದ್ದೇನು ಇದೆಯಾ ಅಂತ?
ಅಲ್ಲ, ಕುಮಾರಸ್ವಾಮಿ ಕುಮಾರಸ್ವಾಮಿ ವಿಚಾರದಲ್ಲಿ
ಈಗ ಬ ಕುಮಾರಸ್ವಾಮಿ ಏನು ಸಾಚ ಅಲ್ಲ, ನಾನು ಹೇಳೋದು ಸಾಚ ಅಲ್ಲ. ಭಾಳಷ್ಟು ಇಂಥ ದೌರ್ಜನ್ಯಗಳನ್ನ ಮಾಡಿರೋದು ನಾವು ಕೇಳ್ಪಟ್ಟಿದ್ದೀವಿ.
ಅಂದ್ರೆ ಲೈ ಲೈಂಗಿಕ ದೌರ್ಜನ್ಯನ ಸರ್
ಲೈಂಗಿಕ ದೌರ್ಜನ್ಯನೇ ಮಾಡಿದಾರಲ್ಲ, ನಿಮ್ಮ ಕಣ್ಣು ಮುಂದೆನೇ ಇದೆಯಲ್ಲ. ಕಣ್ಣು ಕುಮಾರಸ್ವಾಮಿನೇ ಮಾಡಿರೋದು.
ಕುಮಾರಸ್ವಾಮಿ ಅವರು?
ರಾಧಿಕಾ ಪಾಪ ಏನು ಈಗ ಅವ್ರೇನು ಸ್ವಂತ ಹೆಂಡ್ತಿ ಅಂತ ಟ್ರೀಟ್ ಮಾಡ್ತಾವ್ರಾ? ದೌರ್ಜನ್ಯ ತಾನೇ ಅದು. ಅದೇ ರೀತಿ ಭಾಳಷ್ಟು ಇರ್ಬೋದು, ಇವತ್ತೆಲ್ಲ ನಾಳೆ ಇವತ್ತು ಬರ್ಬೋದು, ಸಂತ್ರಸ್ತ ಇರ್ಬೋದು, ಬಹುಶಃ ಇರ್ತದೆ ನಮ್ಮ ಅನಿಸಿಕೆ.
ಅಲ್ಲ, ಇರ್ಬೋದು ಅಷ್ಟೇ.
ಅವರ ಬ್ಯಾಕ್ಗ್ರೌಂಡ್ಗಳನ್ನ ಕೇಳ್ಪಟ್ಟಾಗ, ಹತ್ತಿರದವ್ರದ್ದು ಅಕ್ಕಪಕ್ಕದಾಗ ಇಂಥ ಮಾಹಿತಿಗಳು ಕೇಳಿ ಬರ್ತಾವೆ. ಅವರಾಗಿದ್ದವರೇ ನೇರವಾಗಿ ಬಂದು ಕೊಡುವಂಥ ಪರಿಸ್ಥಿತಿ ಇವತ್ತು ನಾಳೆ ಉದ್ಭವ ಆಗ್ಬೋದು.
ಅಂದ್ರೆ ನಿಮ್ಗೆ ಮಾಹಿತಿ ಇದೆ ಸರ್ ಆ ವಿಚಾರ?
ಆ ವಿಚಾರ ಅವ್ರ ಅಕ್ಕಪಕ್ಕದವರೇ ಹೇಳ್ತಿರ್ತಾರೆ, ಇಂಥ ಕಡೆ ಹಿಂಗಾಯಿತು, ಇಂಥ ಕಡೆ ಹಿಂಗಾಯಿತು, ಮಂಡ್ಯದಲ್ಲಿ ಬಂದಾಗ ಹಿಂಗಾಯಿತು, ಸಂದೇಶ್ ಹೋಟ್ಲಲ್ಲಿ ಹೋದಾಗ ಹಿಂಗಾಯಿತು, ಇಂಥವೆಲ್ಲ ಇದ್ದಾವೆ.
ಹಾ.